ವಿಜಯಪುರ ಜಿಲ್ಲೆಯ BJP ಯಲ್ಲಿ ಭಿನ್ನಮತ ಸ್ಫೋಟವಾಗಿದೆ. ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಬಂಡಾಯ ಸ್ಪರ್ಧೆಗೆ ಮುಂದಾಗಿದ್ದಾರೆ Babu Rajendra Nayaka. ರಾಜೇಂದ್ರ ನಾಯಕ BJP ಯ ವೈದ್ಯಕೀಯ ಪ್ರಕೋಷ್ಠದ ಮಾಜಿ ಸಂಚಾಲಕ, ಲೋಕಸಭಾ BJP ಟಿಕೆಟ್ ಆಕಾಂಕ್ಷಿ ಆಗಿದ್ದ Babu Rajendra Nayaka. Babu Rajendra Nayaka ಬಂಜಾರ ಸಮುದಾಯದ ಪ್ರಬಲ ನಾಯಕ ಕೂಡ ಆಗಿದ್ರು. ಇನ್ನೂ ಕೂಡ BJP ಅಭ್ಯರ್ಥಿಯನ್ನ ಬದಲಾವಣೆ ಮಾಡಬೇಕು, ಇಲ್ಲವಾದ್ರೆ ಪಕ್ಷೇತರವಾಗಿ ಸ್ಪರ್ಧಿಸೋಕೆ ಸಿದ್ಧ ಅಂತ ಇದೇ ಸಂದರ್ಭದಲ್ಲಿ ಡಾಕ್ಟರ್ Babu Rajendra ನಾಯಕ್ ಹೇಳಿದ್ದಾರೆ. ಎಸ್ ನೋಡಿ, ಅಸಮಾಧಾನ ಸ್ಫೋಟ ಆಗ್ತಾ ಇರೋದು. ಇನ್ನೂ ಕೂಡ ಸಮಯ ಇದೆ, ಈಗಲೇ ಅಭ್ಯರ್ಥಿಯನ್ನ ಚೇಂಜ್ ಮಾಡಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಪಕ್ಷೇತರವಾಗಿ ನಾನು ನಿಂತ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಬಾಬು ನಾಯಕ್. ಪಕ್ಷೇತರವಾಗಿ ನಿಂತ್ರೆ ಸಂಸದ ರಮೇಶ್ ಜಿಗಜಿಣಗಿಗೆ ಸಂಕಷ್ಟ ಎದುರಾಗುತ್ತೆ. ಹಾಗಾಗಿ ಆದಷ್ಟು ಬೇಗ ಈ ಅಸಮಾಧಾನ, ಈ ಬೇಸರ ಏನಿದೆ ಇದನ್ನ ಸರಿಪಡಿಸಬೇಕು ಅಂತ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಕೇಳ್ಕೊಳ್ತಾ ಇದ್ದಾರೆ. ಬಟ್ ಹೇಗೆ ಅಸಮಾಧಾನ ಸರಿಪಡಿಸ್ಕೊಳ್ತಾರೆ, ಏನ್ ಮಾತುಕತೆ ನಡೆಸ್ತಾರೆ ಅನ್ನೋದು ಈ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ವಿಜಯಪುರ ಜಿಲ್ಲೆಯ BJP ಯಲ್ಲಿ ಈ ಭಿನ್ನ ಮತ ಸ್ಫೋಟ ಆಗ್ತಾ ಇದೆ. ನಾನು ಪಕ್ಷೇತರವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತೀನಿ ಅನ್ನುವಂಥ ಸವಾಲನ್ನು ಕೂಡ ಹಾಕಿದ್ದಾರೆ. ಹಾಗಾಗಿ ನಾಯಕರುಗಳು ಮನವೊಲಿಸುವಂಥ ಪ್ರಯತ್ನವನ್ನ ಏನಾದರೂ ಮಾಡ್ತಾರಾ, ಮಾಡಲಿಲ್ಲ ಅಂತಂದ್ರೆ ಅದು ಎಷ್ಟು ಮಟ್ಟಿಗೆ ಕಷ್ಟ ಆಗುತ್ತೆ ಅನ್ನೋದು ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಒಂದು ವೇಳೆ ಅವರೇನಾದ್ರು ಪಕ್ಷೇತರವಾಗಿ ನಿಂತ್ಕೊಳ್ತೀನಿ ಅಂತ ನಿಂತು ಬಿಟ್ರೆ ಸಂಸದ ರಮೇಶ್ ಜಿಗಜಿಣಗಿಗೆ ಸಂಕಷ್ಟ ಆಗತ್ತೆ. ಹಾಗಾಗಿ ಇದನ್ನ ಆದಷ್ಟು ಬೇಗ ಸರಿಪಡಿಸ್ಬೇಕು ಅಂತ ಕಾರ್ಯಕರ್ತರುಗಳು ಕೂಡ ಕೇಳ್ಕೊಳ್ತಾ ಇದ್ದಾರೆ.